ಎಲ್ರಿಗೂ welcome back to our YouTube channel N S P YouTube ಚಾನಲ್ಗೆ ನೀವು ಮತ್ತೊಮ್ಮೆ ಸ್ವಾಗತ. ತುಂಬ ದಿನ ಆದಮೇಲೆ ಲೈವ್ ಮಾಡ್ತಾಯಿದ್ದೀನಿ. ನೋಡೋಣ ಫಸ್ಟು ಯಾರೇ ಲೈವ್ಗೆ ಜಾಯ್ನ್ ಆಗ್ತಾರೆ ಅಂದ್ಬಿಟ್ಟು. ಅದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? ಜಾಯ್ನ್ ಆಗ್ತಾರೆ ಅಂದ್ಬಿಟ್ಟು. ಮೊದಲನೇದಾಗಿ ಎಲ್ಲರ ಹತ್ರನೂ ಸಾರಿ ಕೇಳ್ತೀನಿ, ಏಕೆಂದರೆ ಹತ್ತತ್ರ ಟೆನ್ ಡೇಸ್ ಆಯಿತು ಲೈವ್ ಮಾಡಿ, ಇವತ್ತು ಲೈವ್ ಮಾಡ್ತಾಯಿದ್ದೀನಿ. ಹಾಗಾಗಿ ಮೊದಲು ಸಾರಿ. ಎಷ್ಟೊಂದು ಜನ ಲೈವ್ ಮಾಡಿ ಲೈವ್ ಮಾಡಿ ಅಂತ ಹೇಳ್ತಾಯಿದ್ರಿ, ನನಗೆ ಲೈವ್ ಮಾಡೋದಕ್ಕಾಗಲಿಲ್ಲ. ಮೊದಲನೇದಾಗಿ ಸಾರಿ ಎಲ್ರಿಗೂ. ನೋಡೋಣ ಫಸ್ಟ್ ಯಾರು ಲೈವಿಗೆ ಜಾಯ್ನ್ ಆಗ್ತಾರೆ, ಅಥವಾ ಎಲ್ಲರೂ ಮರ್ತೋಗಿದ್ದಾರಾ, ನಮ್ರತ ಅಂತ ಒಬ್ಬರಿದ್ದರು ಇವಾಗಿಲ್ಲ ಅಂತ ಅಂದ್ಕೊಂಡಿದ್ದಾರಾ ನೋಡೋಣ. ಹಾಗೆ ಸುಮ್ಮನೆ ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದೆ. ಯಾರೋ ಇಬ್ಬರು ಲೈವಿಗೆ ಜಾಯ್ನ್ ಆಗಿದ್ದಾರೆ, ಯಾರಿದು ಕಮೆಂಟ್ ಮಾಡಿ ಪ್ಲೀಸ್. ಇಲ್ಲ, ಚೇಂಜ್ ಇದೆ, ಮತ್ತು ಬೇರೆ ಯಾರು ಅಂದ್ಕೊಬೇಡಿ, ನಾನೇ. ಹಾಯ್ ಸಿಸ್ಟರ್, ಆದಮೇಲೆ ನಮ್ಮನ್ನು ಮರ್ತು ಬಿಟ್ರಾ? ಇಲ್ಲ ಬ್ರದರ್, ಇಲ್ಲ ಇಲ್ಲ. ಹಾಯ್ ನಮಸ್ತೆ, ನಿಮ್ಮನ್ನು ಮರ್ಯಾದಕ್ಕಾಗತ್ತಾ? ಹೆಲ್ತ್ ಸರಿ ಇಲ್ಲ ಬ್ರದರ್, ಏಯ್ಟ್ ಡೇಸ್ ಆಯಿತು ಫುಲ್ಲು ಜ್ವರ, ಫೀವರು, ವೈರಲ್ ಫೀವರು. ಹಾಗಾಗಿ ನಾನು ಲೈವ್ ಮಾಡೋದಕ್ಕೆ ಹೋಗಿಲ್ಲ. ನಿಮ್ಮನ್ನು ಖಂಡಿತ ಮರೆಯೋಕ್ಕಾಗಲ್ಲ. ಆಯಿತಾ ಕಾಫಿ? ಹೇಗಿದ್ದೀರಾ? ಅಮ್ಮ ಹೇಗಿದ್ದಾರೆ? ಏನು ಹೇಳ್ಬಿಟ್ರಿ ಬ್ರದರ್, ತಕ್ಷಣವೇ ಮೋನೋ ಆದಮೇಲೆ ಮರ್ತ್ಬಿಟ್ರಾ ಅಂತ. ನಾನು ನಿಮ್ಮನ್ನು ಮರಿತೀನಿ ಅಂತ ಅನ್ಸತ್ತಾ ಬ್ರದರ್ ನಿಮಗೆ? ಲೈಕ್ ಡನ್ ಅಂತಿದ್ದಾರೆ. Thank you, thank you so much. ಇವಾಗಲೂ ಸ್ವಲ್ಪ ಕಷ್ಟನೇ ಆಗ್ತಿದೆ ಲೈವ್ ಮಾಡೋಣ ಅಂತಂದರೆ ಮಧ್ಯದಲ್ಲಿ ಕೆಮ್ಮು ಬರ್ ಬರ್ತಾ ಇರತ್ತೆ. ಹಾಗಾಗಿ ನಾನು ಲೈವ್ ಮಾಡಲಿಲ್ಲ. ಚೆನ್ನಾಗಿದ್ದೀನಿ ಅಕ್ಕ ಅಂತಿದ್ದಾರೆ. Okay okay, thank you. Comment ಮಾಡಿದ್ದೇನೆ ನೋಡಿ. ಹೌದಾ, ಸಾರಿ, ಮೊಬೈಲ್ ಸ್ವಲ್ಪ ಯೂಸ್ ಮಾಡಿರೋದು ಕಮ್ಮಿ, ಹಾಗಾಗಿ ನೋಡಲಿಲ್ಲ. Thank you, welcome Gadigappa brother, welcome ಲೈವ್ಗೆ. ಹೇಗಿದ್ದೀರಾ? ಕಾಫಿ ಆಯಿತಾ ನಿಮ್ಮದು? ಶಿವಕುಮಾರ್ ಬ್ರದರ್ ಕಾಫಿ ಕುಡಿಯಲ್ಲ. ಮುಗೀತಾ ಡ್ಯೂಟಿ ಶಿವಕುಮಾರ್ ಬ್ರದರ್? ಏನು ಅಡುಗೆ ಮಾಡಿದ್ದೀರಾ? ಹಾಗೆ ಲೈಕ್ ಮಾಡಿ, ಹಾಗೆ ವಿಡಿಯೋಗೊಂದು.